ಜಯಸಿಂಹ ಬಂದ ಜಯಸಿಂಹ, ಜಯಸಿಂಹ ಬಂದ ಜಯಸಿಂಹ, ತನ್ನನೆ ಗಾಳಿ ಬಾಲದು ಗಿಡ ಮರಗಳ ಬೆಳೆದು. ಜಯಸಿಂಹ ಬಂದ ಜಯಸಿಂಹ, ಜಯಸಿಂಹ ಬಂದ ಜಯಸಿಂಹ. ದೇವವೀಣ ಹೃದಯವೀಣ ರೂಪಾರಣ ವೀಣ ವೀಣ ಕಾರಣ ಜ್ಞಾನ ಸಂಗೀತವೇ ಸಾಹಿತ್ಯವೇ ಹೃದಯ ಗೆಳತಿ ಸುಪ್ರಭಾತ ಜನ್ಮದಾತ ಹೃದಯಗಳ ಪ್ರಥಮ ಪಾಠ. ಆಹಾ ಪ್ರೇಮ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ್ ಸರ್ವ ಕಾರ್ಯಸು ಸರ್ವದ.
ವೇಷಕರ ನಾಯಕ
ಭಾಷೆ ಪೂಜಾರಿ ಅನ್ಕೋಬ್ಯಾಡ್ರಿ.
ನಾರಿಯರ ಹಿತ ಚಿಂತಕ, ನಕ್ಕು ನಟನೆ ಮಾಡುವನ ವಂಚಕ,
ನಾಂದವರ ನರ ಕತ್ತರ್ಸ
ನರಹಂತಕ
ಸಾಮ್ರಾಟ್ ಚಕ್ರವರ್ತಿ. ಪ್ರೇಮ
ಸರೋವರದಲ್ಲಿ ರೌದ್ರಾಕಾರದ ಅಲೆ ಅಪ್ಪಳಿಸಿದಂತೆ
ರುದ್ರ ನರ್ತನ ಮಾಡುತ್ತಿದೆ ಈ ಚಕ್ರವರ್ತಿಯ ಮನ.
ಮನದಾಶೆಯ ಮಂಚವಲ್ಲಿ ಏರಿ ನನ್ನ ತೋಳು ಬಂಧನದಲ್ಲಿ ಬಿಗಿದಪ್ಪಿ
ಮುತ್ತಾಡಲು ನೀ ಅನುಮತಿ ಕೊಡದೆ ಹೋದರೆ ಅದೇ ಸಿಡಿಗೆ ಮುಂದೊಂದು ದಿನ ಬಿದ್ದು ಹೋಗುವುದು ನಿನ್ನ ಹೆಣ.
ಪ್ರೇಮ ಎಂದು ನಿನ್ನನ್ನು ಕಣ್ಣು ತುಂಬಿಕೊಂಡೆನು.
ಅಂದೇ ಹೃದಯದಲ್ಲಿ ಬರೆದುಕೊಂಡೆ ಒಂದು ಪ್ರೇಮ ಕಹಾಣಿ ಪತ್ರ. ಅಂದಿನಿಂದ ಹಗಲು ಕನಸಿನಲ್ಲಿ ಕಾಣತೊಡಗಿತು ಆ ನಿನ್ನ ಸುಂದರವಾದ
ದೇಹದ ಚಿತ್ರ. ಪತ್ರ ಚಿತ್ರಗಳನ್ನು ವಿಚಿತ್ರಗೊಳಿಸಿದಳು ಅಂದಾಗ ಹೇ,
ಇಂದು ನಿನ್ನನ್ನು ಅನುಭವಿಸಿ ಕೈ ಬಿಡುವುದೇ ಈ ಚಕ್ರವರ್ತಿಯ ಮೂಲ ಮಂತ್ರ.
ಇದೇನಿದು, ನಮ್ಮ ಯಜಮಾನ್ರು ಬುತ್ತಿ ಕಟ್ಕೊಂಡು ಬಾ ಅಂತ ಹೇಳಿದ್ರು. ಇವ್ರೆಲ್ಲೂ ಕಾಣ್ತಾನೆ ಇಲ್ವಲ್ಲ, ಎಲ್ಲಿ ಕೆಲಸ ಮಾಡ್ತಿರ್ಬಹುದು ಇದು? ಏನ್ರಿ, ಏನು ಅಂದ್ರಿ, ಎಲ್ಲಿದ್ದಾರೋ ಏನೋ?
ನಿಂತ್ಕೋ ಪ್ರೇಮ, ನಿಂತ್ಕೋ. ನಿನ್ನ ಜೊತೆ ಸ್ವಲ್ಪ ಮನಸ್ಸು ಬಿಚ್ಚಿ ಮಾತಾಡಬೇಕು.
ಏನು, ನನ್ನ ಜೊತೆ ನೀವು ಮಾತನಾಡ್ಬೇಕಾ?
ಹೌದು,
ಆದ್ರೆ ಅಷ್ಟು ಸಮಯ ನನಗಿಲ್ಲ. ಅದೇನು ಹೇಳ್ಬೇಕು ಬೇಗ ಹೇಳಿಬಿಡಿ.
ಬೇಗ ಬಿಚ್ಚಿಡುವ ವಿಷಯ ಇದಲ್ಲ ಪ್ರೇಮ, ಮುಚ್ಚು ಮರ್ಯಾದೆಯಿಂದ ಮಾಡುವ ಭೋಗದ ವಿಷಯ.
ಆ ಮುಚ್ಚು ಮರೆ ಏನಿದು? ನೀವು ಆಡುವ ಮಾತಿನ ಮಜಬೂತವೇ ನನಗೆ ತಿಳಿತಾ ಇಲ್ವಲ್ಲ.
ತಿಳಿಯುತ್ತೆ ಪ್ರೇಮ, ತಿಳಿಯುತ್ತೆ. ಅದು ಅದು ನಿನ್ನ ಮನದ ಅಭಿಲಾಷೆಯನ್ನೇ ಅಳೆಯುತ್ತೆ. ಅದು ಅಲ್ಲದೆ ನೀವು ಅಂದ್ರೆ ಮಜಬೂತಾಗಲಿದೆ ನನ್ನ ನಿನ್ನ ನಿನ್ನ ನನ್ನ ಪ್ರೇಮ ಕಥೆ.
ಆ ಪ್ರೇಮ ಕಥೆ? ಇದ್ಯಾವ ದಿಕ್ಕಿನ ಗಾಳಿಯಲ್ಲಿ ಹಾರಿ ಬಂತು ನಮ್ಮ ಪ್ರೇಮ ಕಥೆ? ನೀವು ನಾನು ಪ್ರೇಮನ? ಇದು ಯಾವ ಲೆಕ್ಕ, ಇದು ಎಲ್ಲಿಯ ಮಾತು?
ಇನ್ನೂ ಹುಟ್ಟಿಲ್ಲ ಪ್ರೇಮ, ಇನ್ನೂ ಹುಟ್ಟಿಲ್ಲ. ಈ ಕ್ಷಣದಿಂದಲೇ ನಾವು ಸೃಷ್ಟಿಸಿಕೊಳ್ಬೇಕು.
ಓಹೋ, ಹಾಗಾದ್ರೆ ಪ್ರೇಮ ಕಥೆಯೊಂದನ್ನ ಸೃಷ್ಟಿ ಮಾಡಿ ಸಿನಿಮಾ ಮಾಡಬೇಕು ಅಂತ ಇದ್ದೀರೇನು?
ನೋ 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 ನೋ, ರೀ ಲೋಕದ ಲವ್ ಸ್ಟೋರಿ ಇದಲ್ಲ ಪ್ರೇಮ. ನಾನು ಹೇಳ್ತಿರೋದು ರಿಯಲ್ ಪ್ರಪಂಚದ ಲವ್ ಸ್ಟೋರಿ. ಅದುವೇ ನನ್ನ ನಿನ್ನ ಪ್ರೇಮ ಕಥೆ.
ಏಯ್ ಹಲೋ ಮಿಸ್ಟರ್, ಯಾವ ಪ್ರೇಮ ಏನು ಕಥೆ? ನಿನ್ನ ನಿಜ ಜೀವನದ ಪ್ರೇಮದ ಕಥಾನಾಯಕಿ ನಾನಲ್ಲ, ಬೇರೆ ಯಾವನಾದ್ರೂ ಹುಡ್ಕೋ.
ಈ ನಿರ್ದೇಶಕ ತನ್ನ ಚಿತ್ರದ ಚಿತ್ತಾರ ಬಿಡಿಸುವ ಹೆಣ್ಣನ್ನ ಆಯ್ಕೆ ಮಾಡಿದ್ದಾಯ್ತು. ಬಟ್ ಆಕ್ಷನ್ ಕಟ್ ಮೀರೋ ಮುಂಚೆ
ಹಾ
ಆಕ್ಷನ್ ಕಟ್ ಹೇಳೋದು ಒಂದೇ ಬಾಕಿ.
ಅದೆಲ್ಲೋ ನಿನ್ನ ಭ್ರಮೆ ಅಂತ ಕಾಣುತ್ತೆ, ಅದೆಂದಿಗೂ ಸಾಧ್ಯನೇ ಇಲ್ಲ. ಮರ್ಯಾದೆಯಿಂದ ದಾರಿ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ?
Hello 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 hello, no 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 no. Prema, ನಾನು ಹೋಗುವ ಮುಂಚೆ ನಾನು ಹೋಗುವ ಮುಂಚೆ ನನ್ನನ್ನ ನನಗೊಂದು ಪ್ರೇಮ ಗೀತೆಯನ್ನ ಹೇಳಿ ಹಾಡಿ ನನ್ನನ್ನ ಮನರಂಜಿಸಿದರೆ ಮಾತ್ರ ನಾನು ಇಲ್ಲಿಂದ ಹೋಗೋದು.
ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ನನ್ನ ದಾರಿ ನನಗೆ ಗೊತ್ತಿದ್ದದ್ದು ಐತಿ. Choice is your.
ಓಹೋ, ಈ ಆಸಾಮಿನ ನೋಡಿದ್ರೆ ಇವನನ್ನ ಹಾಗೆ ಬಿಡೋ ಹಾಗೆ ಕಾಣ್ತಾ ಇಲ್ಲ. ಏನಾದರೂ ಮಾಡಿ ಮರಳು ಮಾಡಿ ಇವನ ಕೈಯಿಂದ ಪಾರಾಗಲೇಬೇಕು. ಹಾ, ಆ ಆಗ್ಲಿ ಸಾಹುಕಾರೆ, ನೀವು ಹೇಳ್ದಾಗ ಹಾಡ್ತೀನಿ. ಆಮೇಲೆ ಆದ್ರೂ ನಾನು ಬಿಡ್ತೀರ ತಾನೇ?
ಓ, ಅವಶ್ಯವಾಗಿ.
ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ.
ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ.
ಯಾರೇ ಎದುರಾದರೂ ಪ್ರೀತಿ ದೂರಾಗದು, ಯಾರೇ ಎದುರಾದರೂ ಪ್ರೀತಿ ದೂರಾಗದು.
ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ.
ಪ್ರೇಮವೇ ಬೆಂಕಿಯೋ ಹದವೇ ತಂಗಾಳಿಯೋ, ಪ್ರೇಮವೇ ಬೆಂಕಿಯೋ ಹದವೇ ತಂಗಾಳಿಯೋ. ಹಾ ಸೌಕರ್ಯ, ನೀವು ಹೇಳಿದ ಹಾಗೆ ಹಾಡಿದಾಯ್ತಲ್ಲ, ನಾನು ಬರ್ಲಾ?
ದಾರಿ ಬಿಡಿ. ಪ್ರೇಮ ಪ್ರೇಮ ಪ್ರೇಮ. ತರಗದಲ್ಲಿ ಹಾಯಾಗಿ ಹಾರಾಡುವ ಹಕ್ಕಿಯಂತೆ ಚಂದ್ರನಂಗಳಲ್ಲಿ ಮಿರಿ ಮಿರಿ ಮಿಂಚುವ ಮಿನುಗುವ ತಾರೆ ಅಂತಿರುವ ಈ ದೇಹವನ್ನು ಸವಿಯದೆ ಹಾಗೆ ಹೋಗಲು ಸಾಧ್ಯವಿಲ್ಲ ಪ್ರೇಮ. ಬಾ, ನನ್ನ ಜೊತೆ ದಾರಿ ಬಿಡಲು ಸಮ್ಮಿಲನವಾಗಿ ಮೈ ಮರೆತು ಒಂದು ಮೈ ಮೆರೆತು ಮಿಲನ ಒಂದು ಬಾರಪ್ಪ.
ಶಿವ ಶಿವ ಭದ್ರ, ಎಲ್ಲಿದ್ಯಪ್ಪ? ನಿನ್ನ ಅತ್ತಿಗೆ ಮಾನ ಕಾಪಾಡು ಬಾರೋ, ಏನೇ ಕೆಲಸ ಇದ್ರು ಕೈ ಬಿಟ್ಟು ಬಾರೋ ಭದ್ರ.
ಹೇಡಿಯಂತೆ ಇರುವ ಹೇಡಿಯಂತೆ ಮತ್ತೊಬ್ಬರ ಸತ್ತ ಸತ್ತಕ್ಕಾಗಿ ಇರುವ ನಿನ್ನ ಭದ್ರ ಎಲ್ಲಿಂದ ಬರಬೇಕು ಹೆಣ್ಣೆ? ರಾ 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 ಪಿಲ್ಲ ರಾ. ಒಕ್ಕೆ ಒಕ್ಕೆ నిమిషాలు నువ్వు ప్రేమిస్తున్నావు, ఒక్క ఒక్క నిమిషాలు ನಿಮ್ಮ ದೇಹం ಕುಕ್ಕಿ ನರಕಕ್ಕೆ తెప్పేస్తావా? ರಾ ಪಿಲ್ಲ ರಾ ರಾ ರಾ, ನನ್ನ ಕಾಮ ಸುಖ ಸಾಗರದಲ್ಲಿ ತೇಲಾಡುವ ಪಿಲ್ಲ ರಾ ರಾ ರಾ.
ಬೇಡ ಭದ್ರ.
ನಾನಿನ್ನೇ ಬಿಡಲಾರೆ, ನಾನಿನ್ನೇ ಬಿಡಲಾರೆ.
ನನ್ನ ಅತ್ತೆ ಕೈ ಬಿಡಲೆ ಬಂಡ ಬಡ್ಡಿ ಮಗನೇ.
ಇಂಥ ಟೈಮ್ದಾಗ ಕರೆಕ್ಟಾಗಿ ಬರ್ತಾರೆ ಬಡ್ಡಿ ಮಕ್ಕಳು.
ಅಲ್ಲಲೇ, ನನ್ನ ಕಾಮಸುಖ ಸಾಗರದಲ್ಲಿ ತೇಲಾಡಬೇಕನ್ನಷ್ಟರಲ್ಲಿ ತಡೆಯನ್ನು ಬೀಸಿದೆಯಲ್ಲ, ಅಷ್ಟೊಂದು ಸೊಕ್ಕಲ್ಲ
ಸೊಕ್ಕಷ್ಟ ಅಲ್ಲಲ್ಲಿ ಬೆಂಕಿ ಹೊತ್ತ ಕಡ್ಡಿಯ ಮಕ್ಕಳು. ನಾವು ನಿಂತರೆ ತಂಗಾಳಿ, ಬೀಸಿದರೆ ಬಿರುಗಾಳಿ, ಕೈ ಮಾಡಿದರೆ ಕಳಚಿ ಬೀಳುವುದು ಪರ್ವತ. ಇದೇ ಕೋಪದಲ್ಲಿ ನಿನ್ನ ಎದೆ ಒದ್ದರೆ ಸೀದಾ ಸುಡುಗಾಡ್ ಸೇರ್ತೀಯ.
ಹತ್ತರ. ಹೇ ಖಂಡಿ, ನನಗೆ ಎಚ್ಚರಿಕೆ ಕೊಡುವ ನಿನ್ನಂತ ಹುಚ್ಚರ ಕೇಶಪುಚ್ಚಗಳನ್ನು ಕೆತ್ತು ಆಟ ಆಡುವ ಈ ಆಟಗಾರ ನಿನ್ನನ್ನು ಬೇಟೆ ಆಡುವ ಬೇಟೆಗಾರ ನಾನಾಗಿರುವಾಗ ಹೇ, ನೀ ಯಾವ ನನಗೆ ಲೆಕ್ಕಲೇಬೇಕಪ್ಪ?
ಅರ್ಥವಿಲ್ಲದೆ ಮಾತಿಗೆ ಒತ್ತು ಕೊಟ್ಟು ಮಾತನಾಡುವ ಅನಿವಾರ್ಯತೆ ನನಗಿನ್ನೂ ಬಂದಿಲ್ಲ. ಸುಮ್ಮನೆ ಇಲ್ಲಿಂದ ಸೈಲೆಂಟ್ ಆಗಿ ಜಾಗ ಖಾಲಿ ಮಾಡು.
ಓಕೆ ಭದ್ರ, ನಾನೀಗ ಜಾಗ ಖಾಲಿ ಮಾಡ್ತೀನಿ. ಆದ್ರೆ ಮುಂದೆ ಈ ಚಕ್ರವರ್ತಿ ಮಾಡುವ ಅನಾಹುತಗಳಿಗೆ ಇಡೀ ನಿನ್ನ ಕುಟುಂಬದ ಬಲೆ. ಬಡವರ ಬಾಳು ಕಣ್ಣೀರಿನ ಗೋಳಾಗಿ ಹೋದಂತೆ ಹುಲಿಯ ಬಾಳು ಕುತಂತ್ರದಿಂದಲೇ ಹಾಳು. ಆ ಭದ್ರ, ಅದಕ್ಕೆ ಸಹಕಾರಿ ನಾನಲ್ಲಲೇ ಮಗನ. ಇಲ್ಲಿ ಕೇಳಲ್ಲೇ, ಇದರ ರೈಬರಿ ನಾನ. ಜಸ್ಟ್ ವೇಟ್ ಅಂಡ್ ಸೇ ಪ್ರಾರ್ಥನೆ.
ಅತಳ ವಿತಳ ಪಾತಾಳ ಥಳಥಳದಿ ನಿನ್ನ ಮುಚ್ಚಿಟ್ಟರು ನಾವೆಲ್ಲವೇ.
ಹೋಗಲೇ ಬಂಡ ಬಕಾಸುರ ನನ್ನ ಮಗನೇ, ಕಂಡ ಕಂಡವ್ರನ್ನು ಕತ್ತರಿಸಿ ರಕ್ತದ ಕೌಲಿ ಹರಿಸಿದಂಗಲ್ಲ. ಇದಕ್ಕೂ ನೀ ಬಗ್ಗದೆ ಹೆಡೆ ಎತ್ತಿದರೆ ತಂಗಿ ನಿನ್ ತಂಗಿ ನಿಮ್ಮ ಸನ್ನಿಧಿ ತಂಗಿ ಹೃದಯದಲ್ಲಿ ನಾ ದಿನ ವಾಸ ಮಾಡಬೇಕಾಗುತ್ತೆ. ಅತ್ತಿಗೆ, ಇವನು ಇನ್ನು ಮುಂದೆ ನೀವೊಬ್ಬರೇ ತೋಟಕ್ಕೆ ಬರಬೇಡಿ. ಅಣ್ಣನಿಗೆ ಊಟ ಕೊಡೋ ಕೆಲಸ ನಾನೇ ಮಾಡ್ತೀನಿ. ನಡೆಯರಿ, ಹೋಗೋಣ ಒಳಗೆ.
ಆಗ್ಲಿಪ್ಪ ಭದ್ರ, ನೀನು ಹೇಳ್ದಾಗೆ ಆಗ್ಲಿ. ದೇವ್ರ ಹಾಗೆ ಬಂತು ನನ್ನ ಮಾನ ಕಾಪಾಡ್ದೆಪ್ಪ, ತುಂಬಾ ಉಪಕಾರವಾಯ್ತು. ಬಾ ಮನೆಗೆ ಹೋಗೋಣ.
ನಡೆಯತಿ, ಹೋಗೋಣ.